ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಒಂದು ಮೇಕೆ ಪಾಪ ದಾರಿ ತಪ್ಪಿ ಕಾಡೊಳಗಡೆ ಹೊಟ್ಟೋಯ್ತು. ಹೆಂಗ್ ವಾಪಸ್ ಬರೋದು ಗೊತ್ತಿಲ್ಲ. ಬೇಸಿಗೆ ಕಾಲ, ಎಲ್ಲ ಕುರುಚಲು ಗಿಡಗಳು, ಅದಕ್ಕೆ ತಿನ್ನಕ್ಕೆ ಪಾಪ ಹಸಿರು ಗಿಡಗಳು ಸಿಗ್ತಾ ಇಲ್ಲ, ನೀರು ಸಿಗ್ತಾ ಇಲ್ಲ. ಅಲಿತು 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 ಪಾಪ ತುಂಬಾ ಸುಸ್ತಾಗಿ ಒಂದ್ ಕಡೆ ಬಿದ್ದೋಯ್ತು. ಶರೀರ ಎಲ್ಲ ಬಹಳ ಕೃಶವಾಗಿ ಹೋಗಿದೆ, ಇನ್ನೇನು ಸಾಯೋ ಸ್ಥಿತಿಲಿದೆ ಅದು. ಅಂತ ಟೈಮ್ನಲ್ಲಿ ಒಂದು ಹುಲಿ ಬಂತು ಅಲ್ಲಿ. ಆ ಮೇಕೆ ಆ ಹುಲಿ ನೋಡಿದ ತಕ್ಷಣ ಮುಗೀತು ನನ್ ಕತೆ ಅಂತ ಅನ್ಕೊಳ್ತು. ಆದ್ರೆ ಹುಲಿ ಪಾಪ ಹಂಗ್ ಮಾಡ್ಲಿಲ್ಲ. ಹತ್ರ ಬಂದ್ ಕೇಳ್ತು, ಯಾಕಪ್ಪ ಈ ತರ ಇದ್ಯಾ, ಏನ್ ಕತೆ ನಿಂದು? ಸರಿ, ಮೇಕೆ ಹೆದರ್ಕೊಂಡು ಹೆದರ್ಕೊಂಡು ಕತೆ ಎಲ್ಲ ಹೇಳ್ತು. ಹುಲಿ ಹೇಳ್ತು, ಯೋಚನೆ ಮಾಡ್ಬೇಡ, ನನ್ ಬೆನ್ಮೇಲ್ ಕುತ್ಕೋ ಇಲ್ಲಿ. ಸರಿ, ಕುರಿಗೆ ಇನ್ನೇನು ಈ ಮೇಕೆಗೆ ಇನ್ನೇನು ಆಪ್ಷನ್ ಇಲ್ವಲ್ಲ ಪಾಪ. ಆ ಹುಲಿ ಬೆನ್ಮೇಲ್ ಕುತ್ಕೋತು. ಹುಲಿ ಅದನ್ನ ಒಂದು ನೀರಿರೋ ಕಡೆ ಕರ್ಕೊಂಡು ಹೋಯ್ತು, ಕೆರೆ ಹತ್ರ, ನೀರ್ ಕುಡಿ. ಸರಿ, ಮೇಕೆ ನೀರ್ ಕುಡೀತು. ಹುಲಿ ಹೇಳ್ತು, ನೋಡು ನೀನ್ ನೋಡಿದ್ರೆ ಅಯ್ಯೋ ಅನಿಸ್ತಾ ಇದೆ ನನ್ಗೆ, ನೀನ್ ನನ್ ಜೊತೆನೇ ಇದ್ಬಿಡು, ಅರ್ಥ ಆಯ್ತಲ್ಲ, ಹಾ ನಿನ್ಗೆ ಯಾವ ಭಯಾನೂ ಇಲ್ಲ ಇಲ್ಲಿ. ಮೇಕೆ ಮೊದಲು ಮೊದಲು ನಂಬ್ಲಿಲ್ಲ, ಆಮೇಲೆ ನಂಬ್ತು. ಸರಿ, ಆ ಹುಲಿ ಜೊತೆ ಖುಷಿಯಾಗಿರಕ್ ಶುರುವಾಯ್ತು. ಆ ಏನು ಆ ಹುಲಿ ಅದಕ್ಕೆ ಕಾಡಲ್ಲಿ ಎಲ್ಲೆಲ್ಲಿ ಹಸಿರು ಗಿಡಗಳು ಹುಲ್ಲು ಎಲ್ಲ ಸಿಗುತ್ತೆ ಅಲ್ಲಿ ತೋರ್ಸುತ್ತೆ. ಮೇಕೆ ಹೋಗುತ್ತೆ, ಆ ಎಲೆ ತಿನ್ನುತ್ತೆ, ನೀರ್ ಹತ್ರ ಹೋಗುತ್ತೆ, ಖುಷಿಯಾಗಿದೆ. ಎರಡು ಆಟ ಆಡ್ಕೊಂಡು ಸಂತೋಷವಾಗಿದ್ದಾರೆ. ಸರಿ, ಇದನ್ ನೋಡಿ ಬೇರೆ ಕಾಡಿನ ಪ್ರಾಣಿಗಳಿತ್ತಲ್ಲ, ಅವಕ್ ಬಹಳ ಹೆದರಿಕೆ ಆಯ್ತು. ಆ ಮೇಕೆಯನ್ನ ನೋಡೋ ಹೆದರ್ಕೊಳಕ್ ಶುರು ಮಾಡ್ತದ ಹುಲಿ ಅಷ್ಟೇ. ಈ ಮೇಕೆಗಂತೂ ಖುಷಿನೋ ಖುಷಿ, ಹುಲಿ ಜೊತೆ ಇದ್ದೀನಿ ಬಿಡು, ನನಗಿನ್ನೇನು ಯೋಚನೆ ಇಲ್ಲ ಅಂತ. ಹುಲಿನೂ ಯಾವಾಗ್ಲೂ ಅಶ್ಯೂರೆನ್ಸ್ ಕೊಡುತ್ತೆ, ನಾನಿದ್ದೀನಿ, ನೀನು ಯೋಚನೆ ಮಾಡ್ಬೇಡ ಅಂತ. ಈ ಮೇಕೆ ಪಾಪ ಹುಲಿನ ಸಂಪೂರ್ಣವಾಗಿ ನಂಬೇ ಬಿಡ್ತು. ಆ ಹುಲಿನೂ ಇದಕ್ಕೆ ಸಹಾಯ ಮಾಡ್ತಾ ಇತ್ತಲ್ಲ ತಿನ್ನಕ್ಕೆ ಅಂತ. ಸರಿ, ಒಂದಿನ ಹುಲಿ ಕುತ್ಕೊಂಡಿತ್ತು, ಮೇಕೆ ಅದ್ರ ಹತ್ರ ಹೋಯ್ತು. ಇವಾಗ ಮೇಕೆಯನ್ನು ಚೆನ್ನಾಗಿ ತಿಂದು ಉಂಡು ಒಳ್ಳೆ ದಷ್ಟಪುಷ್ಟವಾಗಿದೆ. ಸರಿ, ಅದನ್ನ ನೋಡಿದ ತಕ್ಷಣ ಹುಲಿ ಅದ್ರ ಮೇಲೆ ಎಗರಿ ಅದನ್ನ ತಿನ್ನಕ್ ಹೋಯ್ತು. ಆ ಮೇಕೆ ಹೆದರ್ಕೊಂಡ್ ಕೇಳ್ತು, ಅಯ್ಯೋ ಹುಲಿ, ಇಷ್ಟ ದಿನ ನಂಗೆ ಸಹಾಯ ಮಾಡಿದ್ಯಲ್ಲ ನೀನು, ನೀನೇ ನನ್ ಸಾಯಿಸ್ತೀಯ, ನಾನು ನಿನ್ನ ಫುಲ್ ನಂಬಿಟ್ನಲ್ಲ. ಹುಲಿ ಹೇಳ್ತಾ, ಅಯ್ಯೋ ಮುಟ್ಟಾಳ, ನನ್ನ ನಂಬು ಅಂತ ಯಾರು ಹೇಳಿದ್ ನಿನ್ಗೆ? ಅವಾಗ ಸಣ್ಣಗಿದ್ದ ತಿನ್ಬಾರ್ದು, ಇವಾಗ ಚೆನ್ನಾಗಿ ದುಂಡ್ ಗುಂಡಾಗಿದ್ಯಾ, ಇವಾಗ ನೀನ್ ತಿಂದ್ರೆ ಮಜಾ ಬರುತ್ತೆ, ಅರ್ಥ ಆಯ್ತಲ್ಲ ಅಂತ ಅದ್ರ ಮೇಲೆ ಎದ್ದು ತಿಂದಾಕ್ತು. ಸ್ನೇಹಿತರೆ, ಇದೊಂದ್ ಸಣ್ಣ ಕತೆ. ಈ ಕತೆ ಎಷ್ಟೊಂದ್ಸರಿ ನಮ್ಗನ್ವಯಿಸುತ್ತೆ ಅಲ್ವಾ? ಯಾರನ್ನೋ ನಂಬಿಡ್ತೀವಿ, ನಂಬಿ ಅವ್ರನ್ನೇ ಸಂಪೂರ್ಣವಾಗಿ ನಂಬಿ ಅವ್ರು ಏನ್ ಮಾಡೋದೆಲ್ಲ ನಮ್ ಒಳ್ಳೇದಕ್ಕೆ ಅನ್ಕೊಂಡ್ಬಿಟ್ಟಿರ್ತೀವಿ. ಒಂದಿನ ಗೊತ್ತಾಗತ್ತೆ ಅವರು ಈ ತರ ಹುಲಿ ತರ ಅಂತ. ಸ್ನೇಹಿತರೆ, ಇಲ್ಲಿ ಇಷ್ಟೇ ಕತೆ. ಅದು ಹುಲಿ ತಪ್ಪಲ್ಲ, ಅಥವಾ ನಮಗ್ ಮೋಸ ಮಾಡ್ತಾರಲ್ಲ ಅವ್ರ ತಪ್ಪಲ್ಲ, ಅದು ಆ ಮೇಕೆ ತಪ್ಪು, ನಮ್ ತಪ್ಪು. ಯಾಕೆಂದ್ರೆ ನಾವು ನಂಬ್ತೀವಿ ಅಲ್ವಾ ಸ್ನೇಹಿತರೆ? ಆದ್ರಿಂದ ಯಾರನ್ನಾದ್ರೂ ನಂಬೋದಕ್ ಮೊದಲು ಯೋಚನೆ ಮಾಡಿ, ಯಾಕೆ ಅವ್ರು ನಮ್ಗೆ ಇಷ್ಟೊಂದು ಸಹಾಯ ಮಾಡಕ್ ಬರ್ತಾ ಇದಾರೆ ಅಲ್ವಾ, ಯಾಕೆ ನಮ್ ಜೊತೆ ಯಾವಾಗ್ಲೂ ಇದ್ದಾರೆ ಅಂತ ಒಂದು ಕ್ಷಣ ಯೋಚನೆ ಮಾಡಿ. ಎಲ್ಲೋ ಕೆಲವರು ಮಹಾತ್ಮರು ಏನೂ ಅಪೇಕ್ಷೆ ಇಲ್ಲದೆ ನಮಗ್ ಸಹಾಯ ಮಾಡ್ಬೋದು, ಆದ್ರೆ ಎಲ್ಲಾರು ಆ ರೀತಿ ಇರೋದಿಲ್ಲ. ಆದ್ರಿಂದ ಇದು ಮೋಸ ಮಾಡೋರ್ ತಪ್ಪಲ್ಲ, ಬೆನ್ನಿಗೆ ಚೂರಿ ಹಾಕೋರ್ ತಪ್ಪಲ್ಲ, ಹಾಕಿಸ್ಕೊಳ್ಳೋರ್ ತಪ್ಪು ಅನ್ಸುತ್ತೆ ಆದ್ರಲ್ವಾ? ಆದ್ರಿಂದ ನಾವು ಹುಷಾರಾಗಿರೋಣ, ನಾವು ಆ ಮೇಕೆ ರೀತಿ ಆಗೋದ್ ಬೇಡ. ಯಾರಾದ್ರೂ ನಮ್ ಯಾರನ್ನಾದ್ರೂ ನಾವು ನಂಬಕ್ ಹೋದ್ರೆ ಅದನ್ನ ಸುಮಾರು ಸರಿ ಟೆಸ್ಟ್ ಮಾಡಿ ಸರಿ ಅನ್ಸಿದ ಮೇಲೆ ಅಷ್ಟೇ ನಂಬೋಣ ಅಲ್ವಾ ಸ್ನೇಹಿತರೆ? Thank you so much for listening. Thank you.